ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಇಂದು ಧಾರವಾಡ ಜಿಲ್ಲೆ ಧಾರವಾಡ ತಾಲೂಕಿನ ಧಾರವಾಡ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಗರಗ ಗ್ರಾಮ ಪಂಚಾಯತಿಯಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿದೆ. ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ agenda the leader of ward ಮತ್ತು ಎರಡೂವರೆ ವರ್ಷ ಅವಧಿಯ ನಂತರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ರೇಖಾ ಜಗದೀಶ್ ದಳವಾಯಿ ಅವರು, ಇವರ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಡೆವಲಪ್ಮೆಂಟ್ಗೆ ಪಾತ್ರಗಳನ್ನು ಮತ್ತು ನಾಗಪ್ಪ ದಳವಾಯಿ ಅವರಾಗಿರ್ತಕ್ಕಂಥ ಇವರ ಭಾವನೆಯವರು, ಅವರ ನೇತೃತ್ವದಲ್ಲಿ ಎರಡು ವರ್ಷ ಅಂದ್ರೆ ಎರಡು ಬಾರಿ ಫೀಲ್ಡ್ನಲ್ಲಿ ಅವರು ಕೂಡ ಸದಸ್ಯರಾಗಿದ್ದಾರೆ. ಈ ಸಂದರ್ಶನದ ಮೂಲ ಅಜೆಂಡಾ ಈ ಕ್ಷೇತ್ರದ ಡೆವಲಪ್ಮೆಂಟ್ ವಾಗಿ ಪಾತ್ರ ವಹಿಸ್ತಾ ಇರುವಂತ ನಾಗಪ್ಪ ದಳವಾಯಿ ಅವರಾಗಿರ್ಲಿ ಮತ್ತು ರೇಖಾ ಜಗದೀಶ್ ದಳವಾಯಿ ಅವರಾಗಿರ್ಲಿ. ನಮ್ಮ ಜೊತೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ರೇಖಾ ಜಗದೀಶ್ ದಳವಾಯಿ ಇದ್ದಾರೆ. ಅವ್ರ ಜೊತೆ ಮಾತಾಡೋಣ ಬನ್ನಿ ವೀಕ್ಷಕ. ನಮಸ್ತೆ ಮಾ.
ನಮಸ್ಕಾರ.
ಅಮ್ಮ, ನಿಮ್ಮ ಪೂರ್ಣ ಹೆಸರು ಏನಮ್ಮ?
ರೇಖಾ ಜಗದೀಶ್ ದಳವಾಯಿ.
ರೇಖಾ ಜಗದೀಶ್ ದಳವಾಯಿ.
ಹಾಂ ರೀ.
ತಾವು ಯಾವ ವಾರ್ಡಿಂದ ಆಯ್ಕೆಯಾದ್ರಿ?
ನಾವು ಮೂರನೇ ವಾರ್ಡಿಂದ ಆಯ್ಕೆ.
ಮೂರನೇ ವಾರ್ಡಿಂದ ತಾವು ಆಯ್ಕೆಯಾದ್ರಿ. ಈ ರಾಜಕೀಯಕ್ಕೆ ಬಂದಿದೆ ಇದೇ ಮೊದಲನೇ ಬಾರಿ ತಾವು?
ಇದೇ ಮೊದಲನೇ ಬಾರಿ ಸರ್.
ಇದೇ ಮೊದಲನೇ ಬಾರಿಗೆ.
ಹಾಂ ರೀ.
ರಾಜಕೀಯಕ್ಕೆ ಬರ್ಬೇಕಾದ್ರೆ ಯಾವ ಒಂದು ಕಾನ್ಸೆಪ್ಟ್ ಮೇಲೆ, ಅಂದ್ರೆ ಯಾವ ಉದ್ದೇಶದಿಂದ ತಾವು ರಾಜಕೀಯಕ್ಕೆ ಬಂದ್ರಿ?
ನಾವು
ತಾವು ರಾಜಕೀಯಕ್ಕೆ ಯಾವ ಉದ್ದೇಶದಿಂದ ತಾವು ಬಂದ್ರಿ?
ನಾವು ಇದು ಊರಿಗೆ ವಾರ್ಡಿನ ಡೆವಲಪ್ಮೆಂಟ್ ಮಾಡಕ್ಕೆ ಮತ್ತು ಊರಿನ ಸೇವೆ ಮಾಡಕ್ಕೆ.
ಊರಿನ ಸೇವೆ ಮಾಡ್ಬೇಕಂತ ತಾವು ಬಂದ್ರಿ.
ಹ್ಞೂ ಹ್ಞೂ.
ಏನೇನು ಕೆಲಸಗಳನ್ನು ತಮ್ಮ ವಾರ್ಡ್ನಲ್ಲಿ ಮಾಡಿಸಿದ್ರಿ ಅಮ್ಮ?
ನಾವು ರೀ ಇದು ಗಟ್ರ ನಿರ್ಮಾಣ ರೀ, ರಸ್ತೆ ನಿರ್ಮಾಣ.
ಯಾವ್ಯಾವ ಗಟ್ಟರಗಳನ್ನ ಆಗಿದ್ದಾವೆ, ಯಾವ್ಯಾವ ರಸ್ತೆಗಳನ್ನ ಆಗಿದ್ದಾವೆ?
ಒಂದು ಎರಡು ಮೂರು ಇದು ಓಣಿ ಆಗ್ಯಾವ.
ವೀಕ್ಷಕರೇ, ಇಷ್ಟೊತ್ತು ಮಾತನಾಡಿರ್ತಕ್ಕಂಥ ಶ್ರೀಮತಿ ರೇಖಾ ಜಗದೀಶ್ ದಳವಾಯಿ ಅವರು ಮಾತನಾಡಿದ್ದಾರೆ. ಈ ಗರಗ ಗ್ರಾಮ ಪಂಚಾಯತಿ ಅಧ್ಯಕ್ಷರವಾಗಿ ಕಾರ್ಯನಿರ್ವಹಿಸುತ್ತಾ ನಿರ್ವಹಿಸ್ತಾ ಇರುವಂತವ್ರು ಮತ್ತೆ ಅವರ ಭಾವನವರಾಗಿರ್ತಕ್ಕಂಥ ನಾಗಪ್ಪ ದಳವಾಯಿ ಅವರು ಕೂಡ ಇದ್ದಾರೆ. ಅವರು ಕೂಡ ಎರಡನೇ ಫೀಲ್ಡಿಗೆ, ಅಂದ್ರೆ ಕಳೆದ ಎರಡು ಫೀಲ್ಡಿನ ಹತ್ತು ವರ್ಷದ ಹಿಂದ್ಗಡೆ ಎರಡ್ ಸಾವಿರದ ಐದರಿಂದ ಹತ್ತರವರೆಗೆ ಇವರು ಸದಸ್ಯರಾಗಿ ಕಾರ್ಯನಿರ್ವಹಿಸಿದ್ರು. ಹತ್ತರಿಂದ ಹದಿನೈದವರೆಗೆ ಮಾಡಲಿಲ್ಲ, ಹದಿನೈದರಿಂದ ಇಪ್ಪತ್ತೊಂದರ ಇಪ್ಪತ್ತರವರೆಗೆ ಕೂಡ ಇವರು ಕಾರ್ಯನಿರ್ವಹಿಸಲಿಲ್ಲ. ನಂತರ ಇಪ್ಪತ್ತರಿಂದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಿಂದ ಈಗ ಮುಂದುಗಡೆ ಕಡೆ ಅವರ ಕಾರ್ಯನಿರ್ವಹಿಸ್ತಾ ಬಂದರು. ಈ ಸಂದರ್ಭದಲ್ಲಿ ತಮ್ಮ ಸಹೋದರಿ ಆಗಿರ್ತಕ್ಕಂಥ ಮತ್ತು ತಮ್ಮ ತಮ್ಮನ ಧರ್ಮಪತ್ನಿ ಅಂದ್ರೆ ಇವರ ಸೊಸೆಯರಾಗಿರ್ತಕ್ಕಂಥವ್ರು ಕೂಡ ಅವ್ರ ರಾಜಕೀಯಕ್ಕೆ ತರಬೇಕಂತೇಳಿ, ಅಂದ್ರೆ ರಾಜಕೀಯ ಉದ್ದೇಶ ಇರೋದು ಡೆವಲಪ್ಮೆಂಟ್ ಪಾತ್ರಕ್ಕೆ ತರಬೇಕಂತ ಉದ್ದೇಶದಿಂದ ಅವ್ರು ತಂದಿದ್ದಾರೆ. ನಮ್ಮ ಜೊತೆ ನಾಗಪ್ಪ ದಳವಾಯಿ ಅವರು ಇದ್ದಾರೆ. ಬನ್ನಿ ವೀಕ್ಷಕರೇ, ಅವರ ಸೊಸೆಯ ಜೊತೆ ಮತ್ತು ಅಧ್ಯಕ್ಷ ಜೊತೆ ಯಾವ ರೀತಿ ಕೆಲಸಕ್ಕೆ ಪಾತ್ರವನ್ನು ಮಾಡ್ತಾ ಇದ್ದಾರೆ ಅಂತ ಅವ್ರನ್ನ ತಿಳಿದುಕೊಂಡು. ಸರ್ ನಮಸ್ತೆ.
ನಮಸ್ಕಾರ.
ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ಈ ಒಂದು the leader of ವಾರ್ಡಿನ ಸಂದರ್ಶನಕ್ಕೆ ಅವಕಾಶ ಮಾಡಿಕೊಟ್ರಿ, ತುಂಬಾ ಧನ್ಯವಾದಗಳು ಸರ್. ತಾವು ಮತ್ತು ತಮ್ಮ ಸೊಸೆಯವರು ರಾಜಕೀಯಕ್ಕೆ ಪ್ರೇರ ಬರಲಿಕ್ಕೆ ಏನು ಕಾನ್ಸೆಪ್ಟ್ ಸರ್?
ಏನಿಲ್ಲ ಸರ, ನಾವು ಮೊದಲಿಗಿಂದ ಏನು ಒಂದು ಸಲ ಮೊದಲು ಬ ನಾವು ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದೀವಲ್ಲ, ನಾವು ಹಿಂದೆ ಜನ ನಾವು ಮಾಡಿದ ಕೆಲಸಗಳನ್ನು ನೋಡಿ, ನಮ್ಮೆಲ್ಲ ಸಾಧನೆಗಳನ್ನು ನೋಡಿ ಜನ ನಮ್ಮನ್ನ ಇಲ್ಲ ನೀವು ಈ ವಾರ್ಡಿಗೆ ನಾಮಿನೇಷನ್ ಮಾಡಬೇಕು, ನಿಮ್ಮ ಪರವಾಗಿ ನಾವು ಅದೇವಿ, ನಿಮಗೆ ನಾವು ಓಟ್ ಹಾಕ್ತೇವೆ, ನಿಮ್ಮನ್ನ ಗೆಲ್ಲಿಸ್ಕೊಂಡು ಬರ್ತೇವೆ ಅಂತೇಳಿ ಜನ ನಮಗೇನು ಸಪೋರ್ಟ್ ಮಾಡಿದರು. ಆ ಪ್ರಕಾರ ನಾವು ಚುನಾವಣೆ ಕೊಟ್ಟಿವಿ, ಜನ ನಮ್ಮನ್ನ ಆರಿಸಿ ತೊಗೊಂಬಂದ್ರು.
ಸರಿ ಸರ್, ತಾವು ಮೊದಲನೇ ಬಾರಿಗೆ ಎರಡ್ ಸಾವಿರದ ಐದರಾಗ ಸ್ಪರ್ಧೆ ಮಾಡಿದ್ರಿ.
ಹೌದು.
ಐದರಿಂದ ಹತ್ತರ ಮಟ್ಟ ಬಂದ್ರೆ ಹತ್ತರಿಂದ ಹದಿನೈದು ಮಾಡಲಿಲ್ಲ, ಹದಿನೈದರಿಂದ ಇಪ್ಪತ್ತರ ಮಟ್ಟ ಕೂಡ ಎರಡು ವರ್ಷ ಗ್ಯಾಪ್ ಮಾಡಿದ್ರಿ.
ಹೌದು ಹೌದು.
ಮಾಡಿರ್ತಕ್ಕ ಸಂದರ್ಭದಲ್ಲಿ ಈ ಐದು ವರ್ಷ ಅಂದ್ರೆ ಈಗಿನ ಐದು ವರ್ಷ ಮತ್ತು ನಿಮ್ಮ ಸೊಸೆಯರ ಐದು ವರ್ಷದಲ್ಲಿ ಎರಡೂವರೆ ವರ್ಷ ಹಂಗೆ ಕಂಪ್ಲೀಟ್ ಆಗಿದೆ.
ಹೌದು.
ಬೇರೆ ಅಧ್ಯಕ್ಷರಿದ್ರು.
ಹಾಂ,
ಬೇರೆ ಅಧ್ಯಕ್ಷರಿದ್ದಾಗ ಯಾವ ರೀತಿ ಡೆವಲಪ್ಮೆಂಟ್ ಆಯ್ತು? ಈಗ ನೀವು ಅಧ್ಯಕ್ಷ, ನಿಮ್ಮ ಮನೆಯಲ್ಲಿ ಅಧ್ಯಕ್ಷರಾದಾಗ ಯಾವ ರೀತಿ ಡೆವಲಪ್ಮೆಂಟ್ಗೆ ಪಾತ್ರವಾಯಿತು?
ನೋಡ್ರಿ, ನಾವು ಅಧ್ಯಕ್ಷ ಆದಮೇಲೆ ಈ ಹತ್ತು ತಿಂಗಳಾಯಿತು. ಈ ಹತ್ತು ತಿಂಗಳ ಅವಧಿ ಒಳಗೆ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಉದ್ಯೋಗ ಖಾತ್ರಿ ಯೋಜನೆ ಒಳಗೆ ಕೆರೆ ಹೂಳೆತ್ತೋದು, ಮತ್ತು ಇಪ್ಪ ಬದು ನಿರ್ಮಾಣಗಳು, ಹದಿನೈದನೇ ಹಣಕಾಸು ಒಳಗೆ ಮತ್ತು ಇದು ಸಿಡಿಗಳ ನಿರ್ಮಾಣ, ರಸ್ತೆಗಳ ನಿರ್ಮಾಣ ಮಾಡಿದ್ದೇವೆ.
ಸರಿ, ನೀವು ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ತಾವು ಪ್ರಚಾರ ಮಾಡಬೇಕಾದ್ರೆ ಅವಾಗ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ತಾವು ಅವಾಗಿನ ಪ್ರಚಾರಕ್ಕೆ ಹೋಗ್ತಾ ಇದ್ರಿ. ಪ್ರಚಾರಕ್ಕೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಮತದಾರರು ಯಾವ ಅಭಿವೃದ್ಧಿ ಬಗ್ಗೆ, ಯಾವ ಕೆಲಸದ ಬಗ್ಗೆ ನಿಮ್ಮ ಮುಂದಗಡೆ ಅಳಿಲನ್ನು ತೋಡ್ತಾ ಇದ್ರು? ಈ ಕೆಲಸ ಆಗ್ಬೇಕು, ನೀವು ಬಂದರೆ ಆಗುತ್ತೆ ಅನ್ನೋಂಥ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ರು.
ಜನ ನೋಡ್ರಿ, ನಾವು ಚುನಾವಣೆ ಪ್ರಚಾರಕ್ಕೆ ಹೋದ ಹೋದಂಥ ಟೈಮ್ನಲ್ಲಿ ನಮ್ಮ ಏನು ಜನ ಕೇಳೋದೇನ್ರಿ, ನಮ್ಮ ರಸ್ತೆ ನಿರ್ಮಾಣ ಮಾಡಿಕೊಡ್ರಿ, ಪಕ್ಕಾ ಗಟರ್ ಮಾಡಿಕೊಡ್ರಿ, ನಮ್ಗೆ ಲೈಟ್ ಕೊಡ್ರಿ, ನೀರಿನ ವ್ಯವಸ್ಥೆ ಸರಿಯಾಗಿಲ್ಲ, ನೀರಿನ ವ್ಯವಸ್ಥೆ ಮಾಡಿಕೊಡ್ರಿ ಅಂತ ಇದನ್ನ ಕೇಳ್ತಿದ್ರಿ ಜನ. ಇದನ್ನ ಬಿಟ್ಟು ಬೇರೆ ಏನು ಕೇಳ್ತಿದ್ದಿಲ್ಲ.
ಸರಿ, ನಿಮ್ಮ ಗರಗ ಗರಗ ಸಿಟಿ ಇಷ್ಟು ಡೆವಲಪ್ಮೆಂಟ್ಗೆ ಪಾತ್ರ ವಹಿಸ್ಲಿಕ್ಕೆ ಮೂಲ ಅಜೆಂಡಾ ಏನು? ಯಾರಿಗೆ ಕ್ರೆಡಿಟ್ ಹೋಗುತ್ತೆ ಈ ಸಿಟಿ ಡೆವಲಪ್ಮೆಂಟ್ಗೆ? ಏನು ಪಂಚಾಯತ್ ವ್ಯಾಪ್ತಿಯಲ್ಲಿ ಹೋಗುತ್ತಾ ಅಥವಾ ಶಾಸಕರ ವ್ಯಾಪ್ತಿಯಲ್ಲಿ ಹೋಗುತ್ತಾ ಸರ್?
ಇಲ್ಲ ಸರ, ನಾವು ಪಂಚಾಯತಿ ಏನು ಅನುದಾನ ಇದೆ ಅದ ಅದು ಅದರೊಳಗೂ ಡೆವಲಪ್ಮೆಂಟ್ ಮಾಡೇವ್ರಿ. ಎಮ್ ಎಲ್ ಎ ಅವರ ಅನುದಾನದೊಳಗೂ ಆಗೈತಿ, ಎಂ ಪಿ ಅವ್ರ ಅನುದಾನದೊಳಗೂ ಆಗೈತಿ, ಮತ್ತು ಜಡ್ ಪಿ ಜಡ್ ಪಿ ಒಳ ಜಡ್ ಪಿ ಅನುದಾನದೊಳಗೂ ಆಗೈತಿ ರೀ. ಎಲ್ಲರೂ ಕೂಡ್ಕೊಂಡು ಮಾಡಿದಾಗ ಇದು ಎಷ್ಟೆಲ್ಲ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ ಐತಿ.
ಡೆವಲಪ್ಮೆಂಟ್ ಸ ಪಾತ್ರವಾಗಿದೆ.
ಹಾಂ,
ಸರಿ, ನಿಮ್ಮ ಗರಗ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಷ್ಟು ಜನರಿಗೆ ಆಶ್ರಯ ಪ್ಲಾಟ್ಗಳನ್ನು ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ದವರಿಗೆ ಎಷ್ಟು ಜನರಿಗೆ ತಲುಪಿದೆ?
ಭಾಳ ಜನರಿಗೆ ಆಶ್ರಯ ಯೋಜನೆ ಮನೆಗಳು ಇಲ್ಲಿ ಅನುಕೂಲ ಆಗೈತೆ ರೀ. ಇಪ್ಪ ಭಾಳ ಜನರಿಗೆ ಮಾಡಿ ಕೊಟ್ಟಿದ್ದೇವೆ.
ಎಷ್ಟು ಪರ್ಸೆಂಟ್ ಜನರಿಗೆ ತಲುಪಿದೆ
ಏ ನೂರಕ್ಕೆ ಎಂಬತ್ತೈದು ತೊಂಬತ್ತು ಪರ್ಸೆಂಟ್ ಜನರಿಗೆ ತಲುಪೈತೆ ರೀ.
ನಿಮ್ಮ ಗರಗ ಗ್ರಾಮದಲ್ಲಿ?
ಹೌದು ಹೌದು ಹೌದು.
ಈ ಗರಗಿನ ಬರುವಂತ ಟೋಟಲಿ ಇಪ್ಪತ್ತೇಳು ಜನ ಸದಸ್ಯರಲ್ಲಿ ತಾವು ಅಧ್ಯಕ್ಷರ ಒಂದು ಭಾವನರಾಗಿ ಆ ಸಭೆಯಲ್ಲಿ ನಡೆಯುವಂಥ ಪ್ರತಿಯೊಂದನ್ನು ಸಭೆಗಳನ್ನು ಯಾವ ರೀತಿ ಒಂದು ಸಮಾಲೋಚನೆಯಿಂದ ಗರಗಿಗೆ ಬೇಕಾಗಿರ್ತಕ್ಕಂಥ ಡೆವಲಪ್ಮೆಂಟ್ಗೆ ಪಾತ್ರ ವಹಿಸ್ತಾ ಇದೆ?
ನೋಡ್ರಿ, ನಾವು ನಮ್ಮ ಪಂಚಾಯತಿ ಒಳಗೆ ನಾವು ಇಪ್ಪ ಸಭೆಯನ್ನು ಇಪ್ಪ ನಡೆಸಿದೀವಿ ಅಂದ್ರೆ ಯಾ ನಮ್ಮ ವಾರ್ಡಿನ ಮೆಂಬರ್ಗಳು ಏನು ಸಮಸ್ಯೆ ಸಮಸ್ಯೆಗಳನ್ನು ಹೇಳ್ತಾರ, ಆ ಸಮಸ್ಯೆಗೆ ನಾವು ಸ್ಪಂದಿಸ್ತೇವೆ. ಅಲ್ಲಿ ಏನು ಸಮಸ್ಯೆ ಆಗೈತಿ ಅದನ್ನು ಹೋಗಿ ಖುದ್ದಾಗಿ ಅಲ್ಲಿ ಹೋಗಿ ನಿಂತು ಅದನ್ನು ಪರೀಕ್ಷೆ ಮಾಡಿ ಅಲ್ಲಿ ಏನು ಸೌಲಭ್ಯ ಒದಗಿಸ್ಕೊಡೋದು ಎಲ್ಲನೂ ಒದಗಿಸ್ಕೊಟ್ಟಿರ್ತೇವೆ ರೀ ನಾವು.
ಸರಿ, ಈಗ ಬೇಸಿಗೆಗಾಲ, ಇನ್ನು ಮಳೆಯನ್ನು ಬೀ- ಬೀಳಲಿಲ್ಲ, ಅದೇ ಮಳೆ ಬೀಳ್ತಾ ಇದೆ, ಬರ್ತಾ ಇಲ್ಲ ಸರಿಯಾಗಿ.
ಹ್ಞೂ ರೀ. ನೀರಿನ ಸಮಸ್ಯೆ.
ಒಂದು ನೀರಿನ ಒಂದು ನಿಮಿಷ, ಕುಡಿಯುವ ನೀರಿನ ಸಮಸ್ಯೆ ಇದೆ. ಈ ನಮ್ಮ ಸಮಸ್ಯೆಯನ್ನು ಯಾವ ರೀತಿ ಪರಿಹಾರ ಕೊಡಿಸುವಲ್ಲಿ ಯಶಸ್ವಿ ಆಗ್ತಾ ಇದೆ?
ನೀರಿನ ಸಮಸ್ಯೆ ಸರ ಹೋದ ವರ್ಷಲಿಂದ ಸ್ವಲ್ಪ ಇಪ್ಪ ಮಳೆಗಾಲ ಕಡಿಮೆ ಆಗಿದ್ದರಿಂದ ನೀರಿನ ಕೊರತೆಗಳು ಸಮಸ್ಯೆಗಳು ಬಂದು ಒಡ್ಡಿದ್ದು ನಮಗಿಲ್ಲ ಅಂತಲ್ಲ.
ಹ್ಮ್.
ನೀರಿನ ಸಮಸ್ಯೆಗಳು ಬಂದವು ರೀ. ಬಂದರೂ ಕೂಡ ಮತ್ತು ನಮ್ಮ ಊರಲ್ಲಿ ನಾಲ್ಕೈದು ಬೋರ್ಗಳನ್ನು ಹೊಸದಾಗಿ ಚಾಲೂ ಮಾಡಿ ನೀರಿನ ಸಮಸ್ಯೆಯನ್ನು ನಾವು ಇಪ್ಪ ಬಗೆಹರಿಸಲಿಕ್ಕೆ ಸತತ ಪ್ರಯತ್ನ ಮಾಡೀವಿ. ಈ ಬೇಸಿಗೆ ಕಾಲದೊಳಗೆ ನೀರಿನ ಸಮಸ್ಯೆ ಭಾಳ ಉದ್ಭವ ಆಗಿತ್ತು ರೀ. ನಮ್ಮೂರು ಜಾತ್ರೆ ಟೈಮ್ ಆಗಲಿ, ಮಡಿವಾಳೇಶ್ವರ ಜಾತ್ರೆ ಟೈಮ್ನಲ್ಲಾಗಲಿ, ಈಗಾಗಲಿ ನೀರಿನ ಸಮಸ್ಯೆಯನ್ನು ಇಪ್ಪ ಬಗೆಹರಿಸುವ ಬಗೆಹರಿಸೋದ್ರೊಳಗೆ ನೂರಕ್ಕೆ ತೊಂಬತ್ತರಷ್ಟು ನಾವು ಇದು ಪ್ರಯತ್ನ ಮಾಡಿದ್ವಿ.
ನೂರಕ್ಕೆ ತೊಂಬತ್ತರಷ್ಟು ಪ್ರಯತ್ನ ಪಟ್ಟು ನೀರಿನ ಸಮಸ್ಯೆಯನ್ನು ಹೋಗ್ಲ ಹೋಗಲಾಡಿಸಿದ್ವಿ.
ಹೌದು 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 ಇಪ್ಪ ಬಗೆಹರಿಸಿದೇವೆ, ಹೋಗಲಾಡಿಸಿದ್ವಿ.
ಸರಿ, ಇಲ್ಲಿನ ಒಂದು ಶುದ್ಧ ನೀರಿನ ಘಟಕಗಳನ್ನಾಗಿರ್ಲಿ ಅಥವಾ ಚರಂಡಿ ವ್ಯವಸ್ಥೆಗಳನ್ನಾಗಿರ್ಲಿ, ಅಂದ್ರೆ ಇದೊಂದು ಗರಗಾಗಿ ಏನಿದೆ ಒಂದು ಸಿಟಿ ಮಾ ಒಂದು ಜಿಲ್ಲೆಯ ಸಿಟಿ ಪಕ್ಕದಲ್ಲಿದ್ದಿರ್ತಕ್ಕಂಥ ಈ ಒಂದು ಗ್ರಾಮ.
ಹಾಂ ರೀ.
ಜಿಲ್ಲೆಗೆ ಸಿಟಿಗೆ ನಡುವೆ ಒಂದು ಹತ್ತರಿಂದ ಹನ್ನೆರಡು ಕಿಲೋಮೀಟರ್ ಡಿಫರೆನ್ಸ್ ನಲ್ಲಿ ಇದ್ದಿರ್ತಕ್ಕಂಥ ಈ ಸಿಟಿ, ಇಲ್ಲಿನ ಒಂದು ಶುದ್ಧ ನೀರಿನ ಘಟಕಗಳನ್ನಾಗಿರ್ಲಿ, ಈ ಕ್ಷೇತ್ರಕ್ಕೆ ಬರುವಂತಹ ಜನರಿಗೆ ಒಂದು ವ್ಯವಸ್ಥೆಗಳನ್ನು ಯಾವ ರೀತಿ ಇದೆ?
ಹಾಂ, ಶುದ್ಧ ನೀರಿನ ಘಟಕಗಳು ಇದ ಇದಾವೆ ಸರ್ ಇಲ್ಲಿ. ಜನ ಅವನ್ನ ಇಪ್ಪ ಉಪಯೋಗ ತೊಗೊಂಡೈತಿ. ಯಾಕೆ ಶುದ್ಧ ನೀರಿನ ಘಟಕಗಳು ಒಮ್ಮೊಮ್ಮೆ ಏನಾರ ಆಗಿ ರಿಪೇರಿ ಬಂದಿರ್ತಾವೆ ರೀ. ರಿಪೇರಿ ಬಂದರೂ ಕೂಡ ಆ ರಿಪೇರಿ ಬಂದರೂ ಕೂಡ ಆಗಿಂದಾಗ ಸಂಬಂಧಪಟ್ಟ ಇಲಾಖೆಗೆ ನಾವು ಇಪ್ಪ ಕರೆ ಮಾಡಿ ಅವ್ರನ್ನ ಕರೆಸಿ ಆಗಿಂದಾಗ ಶುದ್ಧೀಕರಣ ಮಾಡಿ ಜನರಿಗೆ ನೀರಿನ ಕೊರತೆ ಬರಬಾರ್ದು ಅನ್ನುವಂಥ ರೀತಿಯೊಳಗೆ ನಾನು ನಡ್ಕೊಂಡಿದ್ದೆ.
ಸರಿ, ಮಹಾತ್ಮ ಗಾಂಧಿ ಯೋಜನೆ ಅಡಿಯಲ್ಲಿ ನಿಮ್ಮ ಗ್ರಾಮಕ್ಕೆ ಮತ್ತು ಈ ಗರಗ ಸಿಟಿಗೆ ಏನು ವಿಶೇಷವಾಗಿ ಡೆವಲಪ್ಮೆಂಟ್ ಆಗಿದೆ?
ವಿಶೇಷವಾಗಿ ಅಂದರೆ ಸರ ನೋಡ್ರಿ, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಒಳಗೆ ಒಂದಷ್ಟು ನಾವು ರಸ್ತೆಗಳಿಗೆ ಇದು ಕಾಂಕ್ರೀಟ್ ಹಾಕುವುದಾಗಲಿ, ಪಕ್ಕಾ ಗಟ್ರಗಳು ನಿರ್ಮಾಣ ಮಾಡುವುದಾಗಲಿ, ಒಂದಷ್ಟು ಹೊಲಕ್ಕೆ ಹೋಗೋ ರಸ್ತೆಗಳನ್ನು ನಾವು ರೈತರಿಗೆ ಅನುಕೂಲ ಮಾಡಿಕೊಟ್ಟೀವಿ ರೀ ಉದ್ಯೋಗ ಖಾತ್ರಿ ಯೋಜನೆ ಒಳಗೆ.
ಹ್ಮ್.
ಕೆರೆ ಹೂಳೆತ್ತೋದು, ಇಪ್ಪ ಬದು ನಿರ್ಮಾಣಗಳು, ಇಂಥವೆಲ್ಲ ಮಾಡಿಸ್ಕೊಟ್ಟೇವ್ರಿ.
ಸರಿ, ಈ ಉದ್ಯೋಗ ಖಾತ್ರಿ ಯೋಜನೆ, ಮಹಾತ್ಮ ಗಾಂಧಿ ಯೋಜನೆ ಮತ್ತು ನರೇಗಾ ಯೋಜನೆ ಇದರಲ್ಲಿ ಎಷ್ಟು ಯುವಕರಿಗೆ ಅನುಕೂಲ ಆಗಿದೆ?
ನೋಡ್ರಿ, ಯುವಕರಿಗೆ ಹೆಚ್ಚಾನೆಚ್ಚು ನಮ್ಮಲ್ಲಿ ಫಿಫ್ಟಿ ಪರ್ಸೆಂಟ್ ಜನರಿಗೆ ಕೆಲಸ ಕೊಟ್ಟೇವ್ರಿ.
ಸರಿ, ಈ ಶ್ರಮಿಕ ನ್ಯಾಯ ಅಂತೇಳಿ ಏನು ಈಗ ಕಾಂಗ್ರೆಸ್ನವರು ತರ್ತಾ ಇದ್ದಾರೆ, ಅಂದ್ರೆ ಕಾರ್ಮಿಕರಿಗೆ ಸೌಲಭ್ಯಗಳನ್ನು ಸಿಗಲಿ ಅಂತ ಹೇಳಿ ತರ್ತಾ ಇದ್ದಾರೆ. ಈ ಕಾಂಗ್ರೆಸ್ನ ಐದು ಗ್ಯಾರಂಟಿಯಿಂದ ನಿಮ್ಮ ಗ್ರಾಮದಲ್ಲಿ ಒಂದು ನೀವು ಜಾತ್ಯತೀತವಾಗಿರುವಂಥ ಒಂದು ಪಕ್ಷಾತೀತವಾಗಿ ಬರುವಂಥ ಈ ಗ್ರಾಮ ಪಂಚಾಯತಿ ಚುನಾವಣೆ ಮತ್ತು ಸದಸ್ಯರು ಕೂಡ ಅದೇ ಅದೇ ರೀತಿ ಇರುವುದು. ಮುಂದೆ ಹೋದರೆ ಜೆಡ್ ಪಿ ಟಿ ಪಿಗೆ ಒಂದು ಪಕ್ಷಗಳನ್ನು ಅಪ್ಲೈ ಆಗುತ್ತೆ, ಅದರ ಒಳಗಡೆ ಬರೋದಿಲ್ಲ.
ಹ್ಞೂ
ಈ ಕಾಂಗ್ರೆಸ್ನ ಐದು ಗ್ಯಾರಂಟಿಯಿಂದ ಜನರಿಗೆ ಎಷ್ಟು ತೃಪ್ತಿ ಕೊಟ್ಟಿದೆ, ಅತೃಪ್ತಿ ಕೊಟ್ಟಿದೆ?
ಸರ್ಕಾರದ ಈಗಿನ ಸರ್ಕಾರದ ಪಂಚ ಯೋಜನೆಗಳು ಹೆಣ್ಮಕ್ಳಿಗಾಗಲ್ರಿ ಇದು ಇಪ್ಪ ತೃಪ್ತಿ ತಂದಿದೆ. ಎಂಬತ್ತು ಪರ್ಸೆಂಟ್ ಜನರಿಗೆ ತೃಪ್ತಿ ತಂದಿದೆ. ಬ ಬಸ್ನಲ್ಲಿ ಓಡಾಡೋದು ಫ್ರೀ ಓಡಾಡೋದು, ಮತ್ತು ಕರೆಂಟ್ ಫ್ರೀ, ತಿಂಗಳ ಎರಡು ಸಾವಿರ ರೂಪಾಯಿ ಅವ್ರ ಅಕೌಂಟಿಗೆ ಜಮಾ ಆಗೋದು. ಈಗ ಮಧ್ಯವರ್ತಿಗಳ ಹಾವಳಿ ಇಲ್ಲ, ಡೈರೆಕ್ಟ್ ಅವ್ರ ಅಕೌಂಟಿಗೆ ಜಮಾ ಆಕೈತ್ರಿ. ಈ ಈ ಹಳ್ಳಿ ಜನರಿಗೆ, ಈ ಬಡ ಜನರಿಗೆ ಈ ಸರ್ಕಾರ ಮಾಡಿದಂಥ ಯೋಜನೆಗಳು ಭಾಳ ಅನುಕೂಲ ಆಗೈತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರಿ ಸರ್, ನಿಮ್ಮ ಈಗ ಒಂದು ಎರಡೂವರಿಂದ ಮೂರುವರೆ ವರ್ಷ ಗ್ರಾಮ ಪಂಚಾಯತಿ ಅವಧಿಯನ್ನು ಕಂಪ್ಲೀಟ್ ಆಗಿದೆ. ಇನ್ನು ಉಳಿದ ಒಂದೂವರೆ ವರ್ಷ ಅವಧಿ ಮುಗಿದು ಉಳಿದಿದೆ. ಈ ಒಂದೂವರೆ ವರ್ಷ ಅವಧಿಯಲ್ಲಿ ನಿಮ್ಮ ಗ್ರಾಮಕ್ಕೆ ಇನ್ನೂ ಅತಿ ಹೆಚ್ಚು ಏನು ಡೆವಲಪ್ಮೆಂಟ್ ಆಗಬೇಕಾಗಿದೆ?
ಈಗ ನೋಡ್ರಿ,
ಯಾಕಂದ್ರೆ ಈಗ ಇಲ್ಲಿ ನೀವು ಸದಸ್ಯರಾಗಿ ಮಾತಾಡೋಕ್ಕಿಂತ ಒಂದು ಅಧ್ಯಕ್ಷರ ಭಾವನಾರವಾಗಿ ಪ್ರತಿಯೊಂದು ವಿಷಯದಲ್ಲಿ ಪಾತ್ರ ವಹಿಸುವರು. ಯಾಕಂದ್ರೆ ನಿಮ್ಮ ಅಧ್ಯಕ್ಷರು ಮಹಿಳೆಯರಾಗೋದ್ರಿಂದ ಎಲ್ಲ ವಿಷಯನೂ ಒಂದು ಪಿ ಡಿ ಅವರ ಅಧಿಕಾರಿಗಳನ್ನಾಗಿರ್ಲಿ, ವಾಟರ್ ಮ್ಯಾನ್ ಆಗಿರಲಿ, ಅಥವಾ ಸಿಬ್ಬಂದಿಗಳಾಗಿರಲಿ ಮತ್ತು ಇನ್ನಿತರ ಸದಸ್ಯರುಗಳನ್ನಾಗಿರಲಿ, ಇಪ್ಪತ್ತೇಳು ಜನ ಸದಸ್ಯರಲ್ಲಿ ಇಪ್ಪತ್ತೈದು ಜನ ಸದಸ್ಯರು ಕೂಡ ನಿಮ್ಮನ್ನೇ ಕೇಳುವವರು.
ಹೌದು,
ಈ ಗ್ರಾಮದ ಪ್ರತಿಯೊಂದು ವಾರ್ಡಿನ ಮತದಾರರು ಕೂಡ ನಿಮ್ಮನ್ನೇ ಕೇಳುವವರು. ಇನ್ನು ಏನಾಗಬೇಕಾಗಿದೆ ಈ ಗ್ರಾಮದಲ್ಲಿ, ವಿಶೇಷವಾಗಿ ನಿಮ್ಮ ಕೊನೆಯ ಒಂದು ಹಂತ, ಕೊನೆ ಹಂತವರಿಗೆ, ಅಂದ್ರೆ ಈ ಅಧಿಕಾರ ಮುಗಿಯುವವರಿಗೆ ಹ್ಮ್ ದಳವಾಯ ಮಾಡಿದ್ದು ಈ ರೀತಿ ಡೆವಲಪ್ಮೆಂಟ್ಗೆ ಪಾತ್ರವಾಗಿದೆ ಅನ್ನುವಂಥ ವಿಶೇಷವಾಗಿ ಯಾವ ಡೆವಲಪ್ಮೆಂಟ್ ಪಾತ್ರ ವಹಿಸ್ತಾರೆ?
ನಮ್ಮೂರಲ್ಲಿ ನೋಡ್ರಿ, ಈಗ ಸರ ನಮ್ಮೂರಲ್ಲಿ ನಮ್ಮೂರಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ನಾವು ಕೂಡ್ಕೊಂಡು ಒಂದು ಇಪ್ಪ ಕ್ರಿಯಾ ಯೋಜನೆಯನ್ನು ಮಾಡಿ ಕಳಿಸಿದ್ವಿ. ಅವ್ರವ್ರ ವಾರ್ಡ್ನೊಳಗೆ ಏನು ನಾವು ಕೆಲಸ ಮಾಡಬೇಕು, ಗಟರ್ ನಿರ್ಮಾಣ ಇರ್ಬೋದು, ರಸ್ತೆ ಮಾಡೋದು ಇರ್ಬೋದು, ಇವನ್ನೆಲ್ಲ ನಾವು ಕಾಮಗಿರಿ ಮಾಡಿ ಕಾಮಗಿರಿ ಕ್ರಿಯಾ ಯೋಜನೆ ಮಾಡಿ ಈಗ ಕ್ರಿಯಾ ಯೋಜನೆ ಕಳಿಸಿದೇವ್ರಿ ನಾವು ಸರ್. ಅವು ಕ್ರಿಯಾ ಯೋಜನೆ ಅದು ಸ್ಯಾಂಕ್ಷನ್ ಆಗಿ ಬಂತಂದ್ರೆ ಅವು ಕಾರ್ಯಗಳನ್ನ ನಾವಿನ್ನ ಇದು ಚಾಲೂ ಮಾಡ್ತೇವ್ರಿ ಊರೊಳಗೆ.
ಸರಿ, ಇನ್ನು ಎಷ್ಟು ಪರ್ಸೆಂಟ್ ಅಭಿವೃದ್ಧಿ ಆಗಬೇಕಾಗಿದೆ, ಎಷ್ಟು ಪರ್ಸೆಂಟ್ ಆಗಿದೆ?
ಆಗೇತ್ರಿ ಸರ, ಆಗೇತಿ. ಮೊದಲಿನಿಂದಾನು ಮಾಡ್ಕೊಂತ ಬಂದಾರ, ನಾವು ಮಾಡಿದೀವಿ. ಇನ್ನೂ ಮಾಡೋದ ಇನ್ನೂ ಸಾಕಷ್ಟು ಇದೆ ರೀ ಮಾಡೋದು.
ಸರಿ, thank you sir, ಇಷ್ಟೊತ್ತು ನಮ್ಮ ಜೊತೆ ಮಾತನಾಡೋದಕ್ಕೆ ತುಂಬಾ ಧನ್ಯವಾದಗಳು.
ಹಾಂ.
ವೀಕ್ಷಕರೇ, ಗಮನಿಸಿದ್ರಲ್ಲ, ಇಷ್ಟೊತ್ತು ಮಾತನಾಡಿರ್ತಕ್ಕಂಥ ಗರಗ ಗ್ರಾಮ ಪಂಚಾಯತಿಯ ಸದಸ್ಯರು ನಾಗಪ್ಪ ದಳವಾಯಿ ಅವರು ಮತ್ತು ಗರಗ ಗ್ರಾಮ ಪಂಚಾಯಿತಿಯ ಎಂಟರಿಂದ ಒಂಬತ್ತು ತಿಂಗಳ ಕಾಲ ಅವಧಿ ಕಂಪ್ಲೀಟ್ ಆಗಿ ಮುಗಿಸಿರ್ತಕ್ಕ ಮುಗಿಸಿರ್ತಕ್ಕಂಥ ಮತ್ತು ಮುಂದೆ ಇದ್ದಿರ್ತಕ್ಕಂಥ ಒಂದೂವರೆ ವರ್ಷ ಅವಧಿಯ ಅಂದರೆ ಹದಿನಾರರಿಂದ ಹದಿನೇಳು ತಿಂಗಳ ಅವಧಿಯ ಅಧ್ಯಕ್ಷರವಾಗಿ ಕಾರ್ಯನಿರ್ವಹಿಸ್ತಾ ಇರುವಂಥ ಶ್ರೀಮತಿ ರೇಖಾ ಜಗದೀಶ್ ದಳವಾಯಿಯವರ ಭಾವನೆಯವರಾಗಿ ಮತ್ತು ಅಧ್ಯಕ್ಷರು ಕೂಡ ಮಾತನಾಡಿದರು. ಭೇಟಿ ಆಗ್ತಾನೆ. ಇಲ್ಲಿವರೆಗೆ ನೋಡ್ತಾ ಇರಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ. ಜೈ ಹಿಂದ್.